ಸ್ನೇಹಿತರೆ, ಬಹಳಷ್ಟು ಮಂದಿ ನನಗೆ ಪ್ರಶ್ನೆಯನ್ನು ಕೇಳ್ತೀರಿ, ಏನು ಅಂದರೆ ಜರ್ಮನ್ ಸಿಲ್ವರ್ ಪಾತ್ರೆಗಳನ್ನು ದೇವತಾ ಕಾರ್ಯಗಳಿಗೆ ಉಪಯೋಗಿಸಬಹುದಾ ಅಂಥೇಳಿ. ಇವತ್ತು ಈ ವಿಷಯ ಬಗ್ಗೆ ತಿಳಿಸ್ಕೊಡ್ತೀನಂತ. ಜರ್ಮನ್ ಸಿಲ್ವರ್ ಅಂದರೆ ಬೆಳ್ಳಿ ಥರ ನೋಡಲಿಕ್ಕೆ ಪಾತ್ರೆಗಳಿರ್ತದೆ. ಅಂದ್ರೆ ಪೂಜಾ ಪಾತ್ರೆಗಳಿಗೆ ಬೇಕಾದಷ್ಟು ಸ ಕಡೆ ಮಾಡಲಿಕ್ಕೆ ಶುರು ಮಾಡ್ಯಾರ. ಬೆಳ್ಳಿ ಥರ ಇರ್ತದೆ, ಆದ್ರೆ ಬೆಳ್ಳಿ ಅಲ್ಲ. ತೀರಾ ಕಳಪೆಯ ಅಲ್ಯೂಮಿನಿಯಂ ಏನಿರ್ತದಲ್ಲ ಅದರಿಂದ ಬೆಳ್ಳಿಯ ಹಾಗೆ ಈ ದೇವತಾ ಕಾರ್ಯಗಳಿಗೆ ಬೇಕಾಗುವಂಥ ಪಾತ್ರೆಗಳನ್ನು ಮಾಡಿರ್ತಾರೆ. ಆ ಪಾತ್ರೆಗಳನ್ನು ದೇವತಾ ಕಾರ್ಯಗಳಿಗೆ ಉಪಯೋಗಿಸ್ಬೇಕಾ ಬೇಡವಾ? ಸ್ನೇಹಿತರೆ, ಒಂದು ಮಾತನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಬಿಡ್ರಿ. ನಾವು ದೇವತಾ ಕಾರ್ಯಗಳನ್ನು ಯಾಕೆ ಮಾಡ್ತೇವೆ? ನಮ್ಮ ಮನೆತನ ಒಳ್ಳೆಯದಾಗಲಿ, ಮಕ್ಕಳಿಗೆ ಒಳ್ಳೆಯದಾಗಲಿ, ಕುಲ ಉದ್ಧಾರ ಆಗಲಿ, ಎಲ್ಲವೂ ಮನೆಯಲ್ಲಿ ಶಾಂತ ಚಿತ್ರ ಆಗಿರಲಿ, ಈ ರೀತಿಯಾಗಿ ಇಟ್ಕೊಂಡು ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೇವೆ ಹೊರತು ನಾವು ಆಡಂಬರಕ್ಕಾಗಿ ಪೂಜೆಗಳನ್ನು ಯಾವತ್ತೂ ಮಾಡಲಿಕ್ಕೆ ಹೋಗಬಾರ್ದು. ನಿಮ್ಮ ಮನೆಯಲ್ಲಿ ಬೆಳ್ಳಿಯ ಒಂದು ಪಾತ್ರೆಗಳು ಇಲ್ಲ ಅಂತಂದರೆ ಹಿತ್ತಾಳೆ, ತಾಮ್ರದ ಪಾತ್ರೆಗಳು ಅವು ಅತ್ಯಂತ ಶ್ರೇಷ್ಠ ಲೋಹಗಳು ಅಂತ ಹೇಳ್ತೇವೆ. ಉದಾಹರಣೆಗೆ ತಾಮ್ರದ ಪಾತ್ರೆ ಸೂರ್ಯನ ಲೋಹ ಅಂತ ಹೇಳ್ತೇವೆ. ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು ಅಂತ ಹೇಳಿ ಕಲಶವನ್ನು ಕೂಡಿಸ್ಬೇಕಾದ್ರೆ ನಾವು ತಾಮ್ರದ ಒಂದು ಪಾತ್ರೆಯಲ್ಲಿ ತಾಮ್ರದ ಒಂದು ತಂಬಿಗೆಯನ್ನು ಇಟ್ಟು ನಾವು ಕಲಶ ಸ್ಥಾಪನೆಯನ್ನು ಮಾಡ್ತೀವಿ. ಯಾಕಂದರೆ ಅದು ಸೂರ್ಯನ ಲೋಹ ಅಂಥೇಳಿ. ಸೂರ್ಯನ ಲೋಹ ಆದಂಥ ಆ ತಾಮ್ರವನ್ನು ದಾನ ಮಾಡಿದಾಗ ಅತ್ಯಂತ ಶ್ರೇಷ್ಠ ದಾನ ಅಂಥೇಳಿ. ಹೀಗಾಗಿ ನಮ್ಮಲ್ಲಿ ಪೂಜೆ ಪುನಸ್ಕಾರಕ್ಕೆ ಎಷ್ಟು ಮಹತ್ವದನೋ ನಾವು ಯಾವ ಒಂದು ಲೋಹದ ಉಪಯೋಗ ಮಾಡ್ತೇವಲ್ಲ ಅದಕ್ಕೂ ಕೂಡ ಅಷ್ಟೇ ಮಹತ್ವದ. ನಾವು ಎಂದೂ ಇಲ್ದಂಥದ್ದು ಅದು ತೀರಾ ಕಳಪೆಯ ಅಲ್ಯೂಮಿನಿಯಂ ಪಾತ್ರೆಯನ್ನು ಉಪಯೋಗಿಸಿ ದೇವತಾ ಕಾರ್ಯಗಳಿಗೆ ಯಾವತ್ತೂ ಉಪಯೋಗಿಸಬಾರ್ದು. ಹಿತ್ತಾಳೆ ಲೋಹ, ಹಿತ್ತಾಳೆ ಲೋಹ ಗುರುಗ್ರಹದ ಲೋಹ ಅಂತ ಹೇಳ್ತೇವೆ. ಗುರುಗಳಿಗೆ ನಮ್ಮ ಮನೆಯಲ್ಲಿ ನಾವು ಬೇಕಾದಷ್ಟು ನಮ್ಮ ಮನೆಯಲ್ಲಿ ಪಾತ್ರೆಗಳವ, ಬೇರೆ ಬೇರೆ ಭಿನ್ನ ಪಾತ್ರೆಗಳನ್ನ ಇಟ್ಕೊಂಡೇವಿ. ತಾಮ್ರದ ಪಾತ್ರೆಗಳು, ಕಂಚಿನ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳು ಬೇರೆ. ತಾಮ್ರದ ಪಾತ್ರೆಗಳು ಇದೇ ಪೂಜೆಗೆ ಈ ಥರದ ಪಾತ್ರೆಗಳನ್ನ ಉಪಯೋಗಿಸ್ತೇವೆ. ಈಗ ನಾವು ಹಿತ್ತಾಳೆ, ಬಂಗಾರ ಗುರುಗ್ರಹದ ಲೋಹ ಅಂತ ಹೇಳ್ತೇವೆ. ಹೆಚ್ಚಾಗಿ ಮೇಷ, ಸಿಂಹ, ವೃಶ್ಚಿಕ, ಧನು, ಮೀನ ರಾಶಿಯವರಿಗೆ ಕಲಶವನ್ನು ಇಡಬೇಕಾದ್ರೆ ಹಿತ್ತಾಳೆ ಒಂದು ಕಲಶವನ್ನು ಇಟ್ಟು ಪೂಜೆ ಮಾಡಿದ್ರೆ ನಿಮಗೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಿರ್ತೇವೆ. ಯಾಕೆ ಹೇಳ್ತೇವೆ ಅಂತಂದರೆ ಅವರಿಗೆ ಶುಭಯೋಗವನ್ನು ತಂದು ಕೊಡ್ತದೆ ಅಂತ ಹೇಳಿ. ಹೆಚ್ಚಾಗಿ ನಾವು ಕನ್ಯಾ ರಾಶಿಯವ್ರು ಬಂದಾಗ ಹೇಳ್ತೇವೆ, ಕಂಚಿನ ಲೋಹನ ದಾನ ಮಾಡಿರಿ, ಕಂಚಿನಲ್ಲಿ ಕಂಚಿನ ಪಾತ್ರೆಯಲ್ಲಿ ದೇವತಾ ಪೂಜೆಯನ್ನು ಮಾಡಿರಿ, ಕಂಚಿನ ಒಂದು ತಂಬಿಗೆಯಿಂದ ಕಲಶವನ್ನು ಕೂಡಿಸ್ರಿ ಅಂತ ಹೇಳಿ ಒಳ್ಳೆಯದಾಗ್ತದೆ ಅಂತ ಹೇಳಿ, ಗ್ರಹ ದೋಷಗಳ ನಿವಾರಣೆ ಆಗ್ತದೆ ಅಂತ ಹೇಳ್ತೀವಿ. ಈ ದೇ ಕಂಚಿನ ಪಾತ್ರೆಗಳಾಗಿರ್ಬೋದು, ಹಿತ್ತಾಳೆ ಪಾತ್ರೆಗಳಾಗಿರ್ಬೋದು, ಬೆಳ್ಳಿಯ ಪಾತ್ರೆಗಳನ್ನ ನಾವೆಲ್ಲಿ ಉಪಯೋಗಿಸ್ಬೇಕು? ಈ ರೀತಿ ಉಪ್ ದೇವತಾ ಕಾರ್ಯಗಳಿಗೆ ಇಂತಹ ಪಾತ್ರೆಗಳನ್ನ ಉಪಯೋಗಿಸಿ ಮಾಡೋದ್ರಿಂದ ಗ್ರಹ ದೋಷಗಳು ಪರಿಹಾರ ಆಗ್ತದ, ದೇವತಾ ಅನುಗ್ರಹ ದೊರೀತದ ಹೊರತು ಈ ನೀವು ಯಾವುದೋ ಯಾರೋ ಒಂದು ಮಾಡ್ತಾರ ಅಂಥೇಳಿ ನೀವು ಮಾಡಲಿಕ್ಕೆ ಹೋಗಬೇಡ್ರಿ. ಕಂಚಿನಲ್ಲಿ ಮಾಡಿದಂಥ ದೇವತಾ ನೈವೇದ್ಯ ಸಂಚಿತ ಪಾಪವನ್ನು ದೂರ ಮಾಡ್ತದೆ ಅಂತ ಹೇಳ್ತೇವೆ. ಹೀಗಾಗಿ ಕಂಚು ಅತ್ಯಂತ ಶ್ರೇಷ್ಠ. ಕಂಚಿನ ವಿಗ್ರಹ ಆಗಿರ್ಬೋದು, ಕಂಚಿನ ಪಾತ್ರೆಗಳಾಗಿರ್ಬೋದು, ದೇವತಾ ಕಾರ್ಯಗಳಲ್ಲಿ ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ. ಇನ್ನು ತಾಮ್ರ, ಹಿತ್ತಾಳೆ ಇಂಥ ವಸ್ತುಗಳನ್ನ ಉಪಯೋಗಿಸ್ರಿ. ಅಕಸ್ಮಾತಾಗಿ ನೀವು ಇನ್ನೊಬ್ಬರಿಗೆ ತೋರಿಕೆಗಾಗಿ ಪೂಜೆಗಳನ್ನು ಯಾವತ್ತೂ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕೆ ಬೇಕಿದೆಲ್ಲ? ಇನ್ನೊಬ್ಬರು ಹೊಗಳ್ಳಿ, ಇನ್ನೊಬ್ರು ನಮ್ಮನ್ನು ನಿಮ್ಮ ಮನೆಗೆ ಬೆಳ್ಳಿ ಸಾಮಾನು ಇಲ್ಲ, ನಿಮ್ಮ ಮನೆಗೆ ಅಷ್ಟು ನಮ್ಗೆ ಬರೋದಿಲ್ಲ ಅಂತ ಯಾರಾದರೂ ಅಂದರೆ ಬಿಟ್ಟು ಬಿಡ್ರಿ. ನೀವು ಪೂಜೆ ಮಾಡ್ತಾ ಇರೋದು ನಿಮ್ಮ ಆತ್ಮ ಉದ್ಧಾರಕ್ಕಾಗಿ ಹೊರತು ಇನ್ನೊಬ್ರು ನೋಡಿ ನಮ್ಮನ್ನು ಹೊಗಳ್ಳಿ ಅಂತೇಳಿ ಪೂಜೆ ಮಾಡಿದರೆ ನಿಮ್ಗೆ ಯಾವತ್ತೂ ಯಶಸ್ಸನ್ನು ತಂದು ಕೊಡೋದಿಲ್ಲ. ಅದಕ್ಕಾಗಿ ಏನಿರ್ತದೋ ಅದನ್ನೇ ತೋರಿಸ್ಕೊಳ್ಬೇಕು ನಾವು ಭಗವಂತನ ಮುಂದೆ. ನಾವು ಅಥವಾ ಬಂದವ್ರ ಮುಂದೆ ತೋರಿಸ್ಲಿಕ್ಕಾಗಿ ನಾವು ಪೂಜೆಗಳನ್ನ ಮಾಡಿ ಆಡಂಬರ ಮಾಡಿಕೊಂಡು ಪೂಜೆಯನ್ನು ಮಾಡಬಾರ್ದು. ಎಷ್ಟೋ ಜನ ವರಮಹಾಲಕ್ಷ್ಮಿಗೆ ಅಲಂಕಾರ ಮಾಡಿರ್ತಾರೆ, ಪ್ಲಾಸ್ಟಿಕ್ ಸುತ್ತಲ ಹಾಕಿ ಪ್ಲಾಸ್ಟಿಕ್ ವಸ್ತುಗಳಿಂದ ಅಲಂಕಾರ ಮಾಡ್ಲಿಕ್ಕೆ ಹೋಗಬೇಡ್ರಿ. ವರಮಹಾಲಕ್ಷ್ಮಿ ಅಂತಂದರೆ ಈಕಿ ಶ್ರೇಷ್ಠತೆ ಆಕೆ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹೂಗಳನ್ನು ತಂದು ಆಕೆಗೆ ಅಲಂಕಾರ ಮಾಡಿರಿ. ಕೆಲವರಂತೂ ಆ ಪ್ಲಾಸ್ಟಿಕ್ ಹೂವಿನಿಂದ ಆಕೆಗೆ ಅಂದರೆ ಕಳಶಕ್ಕೆಲ್ಲ ಅಲಂಕಾರ ಮಾಡಿರ್ತಾರೆ. ಎದಕ್ಕೆ ಬೇಕಿದೆಲ್ಲ ಪ್ಲಾಸ್ಟಿಕ್ ವಸ್ತುಗಳು, ಈ ಥರ ಬೆಳ್ಳಿ ಆಭ ತೋರಿಕೆಯ ಆಭರಣಗಳು ಇವೆಲ್ಲವನ್ನ ಯಾವತ್ತೂ ಬಳಸ್ಲಿಕ್ಕೆ ಹೋಗ್ಬೇಡ್ರಿ ಮನೆಯೊಳಗೆ. ಅವೆಲ್ಲವೂ ನಿಮಗೆ ದಾರಿದ್ರ್ಯವನ್ನೇ ತಂದು ಕೊಡ್ತದೆ ಹೊರತು ಇವು ಶುದ್ಧ ಲೋಹಗಳು ಅಂತ ಕರೆಸ್ಕೊಳ್ಳೋ ಹಿತ್ತಾಳೆ, ತಾಮ್ರ ಅವೇ ಶ್ರೇಷ್ಠತೆಯನ್ನು ಪಡೆದದ. ಅದಕ್ಕಾಗಿ ಈ ಜರ್ಮನ್ ಸಿಲ್ವರನ್ನು ಆದಷ್ಟು ದೇವತಾ ಕಾರ್ಯಗಳಿಗೆ ಬಳಸಬೇಡ್ರಿ. ಇನ್ನೊಬ್ಬರಿಗೂ ನೀವು ದಾನವಾಗಿ ದಯವಿಟ್ಟು ಕೊಡ್ಲಿಕ್ಕೆ ಹೋಗಬೇಡ್ರಿ. ಯಾವುದೇ ಪುಣ್ಯಗಳು ನಿಮಗೆ ಲಭಿಸುವುದಿಲ್ಲ. ನೀವು ಕೊಡುವುದೇ ಆಗಿದ್ದರೆ ಹಿತ್ತಾಳೆಯನ್ನು ಕೊಡ್ರಿ, ಗುರುಗ್ರಹದ ಅನುಗ್ರಹ ಆಗ್ತದ. ತಾಮ್ರದ ಒಂದು ಪಾತ್ರೆಯನ್ನು ಕೊಡ್ರಿ, ನಿಮ್ಮ ಸೂರ್ಯ ಪೂರ್ವ ಜನ್ಮದ ಅರ್ಚಿತ ಪಾಪವನ್ನು ಕಳೀತಾನ. ಬೆಳ್ಳಿ ದಾನವನ್ನು ಕೊಟ್ಟರೆ ಪಿತೃದೋಷಗಳು ಪರಿಹಾರ ಆಗ್ತದ. ಕಂಚನ್ನು ಕೊಟ್ಟರೆ ಸಂಚಿತ ಪಾಪಗಳೆಲ್ಲವೂ ದೂರ ಆಗ್ತದ. ಈ ರೀತಿಯಾಗಿ ಕಂಚು ಈ ಮನೆಯಲ್ಲಿ ಬೇಕಾದಷ್ಟು ನಮ್ಮ ಪೂರ್ವಜರು ಹಾಕ್ಕೊಟ್ಟಂಥ ಬೇಕಾದಷ್ಟು ಈ ಒಂದು ಪದ್ಧತಿಗಳನ್ನು ಬಿಟ್ಟು ಅಬದ್ಧ ಪದ್ಧತಿಗಳನ್ನು ನೀವು ಮಾಡದಿದ್ರೆ, ಅಂದರೆ ಮಾಡದೇ ಇರುವುದನ್ನು ಮಾಡಿದರೆ ಆಗಬಾರ್ದು ಆಗ್ತದಂತ ಹೇಳ್ತೀವಿ. ಅದೇ ರೀತಿಯಾಗಿ ನಿಮ್ಮ ದಾರಿದ್ರ್ಯಕ್ಕೆ ನೀವೇ ಯಾಕೆ ಕಾರಣರಾಗ್ತೀರಿ? ಅದಕ್ಕಾಗಿ ನನಗೆ ತಿಳಿದಷ್ಟು ಶಾಸ್ತ್ರ ಏನು ಹೇಳ್ತೋ ಅದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟೇನಿ. ಇನ್ನು ತಂದು ಮಾಡೋದು ನಿಮಗೆ ಬಿಟ್ಟಿದ್ದು. ಯಾಕೆ ನಾನು ನಿಮಗೆ ಖಡಕ್ಕಾಗಿ ಉತ್ತರ ಕೊಡ್ತೀನಿ ಅಂತಂದ್ರೆ, ನಿಮಗೆ ಒಳ್ಳೇದಾಗಲಿ. ಯಾರೋ ಏನೋ ಹೇಳ್ತಾರೆ ಅಂತ ತಪ್ಪುಗಳನ್ನು ಮಾಡಿಕೊಂಡು ಜೀವನದಲ್ಲಿ ನರಳೋದಕ್ಕಿಂತ ನಮ್ಮ ಎಷ್ಟಿರ್ತದೋ ಅಷ್ಟನ್ನೇ ನಾವು ಭಗವಂತನ ಮುಂದೆ, ದೇವರೇ ನನ್ನ ಹತ್ರ ಇಷ್ಟದ ಇಷ್ಟನ್ನು ಮಾಡೇನಿ ಅಂತ ಹೇಳಿ ಇದ್ದದ್ದನ್ನು ಭಗವಂತನ ಮುಂದೆ ಹೇಳ್ಕೊಂಡು ನಡೆದಾಗ ದಾರಿ ಸುಗಮವಾಗಿರ್ತದ ಅನ್ನೋದೇ ಒಂದು ಉದ್ದೇಶ ಹೊರತು ನಿಮ್ಮನ್ನು ಬೈಬೇಕು ಅಂತ ಏನೂ ಅಲ್ಲ. ಕೆಲವರು ತಿಳುವಳಿಕೆ ಇಲ್ಲದೆ ಏನೇನೋ ಮಾಡ್ತೀರಿ, ಅಂಥ ತಪ್ಪು ದಾರಿಯಲ್ಲಿ ನಡಿಬೇಡ್ರಿ ಅನ್ನೋದಕ್ಕೆ ನಾನು ನಿಮಗೆ ಈ ರೀತಿಯಾಗಿ ಹೇಳ್ಕೊಡ್ತೀನಿ. ಈ ರೀತಿ ಇನ್ನೂ ಕೆಲವು ಪ್ರಶ್ನೆಗಳು ಬಹಳಷ್ಟು ಮಂದಿ ಕಳ್ಸಾರ. ಆ ಪ್ರಶ್ನೆಗಳಿಗೆ ನನಗೆ ಸಮಯ ಸಿಕ್ಕ ಖಂಡಿತವಾಗಿ ಉತ್ತರ ಕೊಡ್ತೀನಿ. ಇವತ್ತು ನಾನು ಊರಿಂದ ಬಂದ ತಕ್ಷಣ ಎಲ್ಲ ದೇವರ ಪಾತ್ರೆಗಳನ್ನ ತಿಕ್ಕೋದು ಒರೆಸೋದು ಮಾಡ್ತಾ ಇದ್ದೆ. ಅದಕ್ಕಾಗಿ ಈ ಪ್ರಶ್ನೆ ನೆನಪಾಯಿತು. ಈ ಪ್ರಶ್ನೆಗೆ ನಿಮ್ಗೆ ಉತ್ತರ ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.